ನಾನು ಯಾವುದೇ ಇಕ್ಕಟ್ಟಿನಲ್ಲಿರಲಿ, ಭಯದಲ್ಲಿರಲಿ, ಸಮಸ್ಯೆಯಲ್ಲಿರಲಿ, ಚಿಂತೆಯಲ್ಲಿರಲಿ, ದುಃಖದಲ್ಲಿರಲಿ, ಕಣ್ಣೀರಿನಲ್ಲಿರಲಿ, ಯಾರೊಬ್ಬರಿಗೆ ಹೇಳ್ಕೊಳ್ಳಾರ್ದಂಗ ನೇರವಾಗಿ ಯಾರಿಗೆ ಹೇಳ್ಬೇಕಾಗಿದೆ ರೀ? ಜೀವಿಸುವ ದೇವರು, ಮರಣವನ್ನ ಗೆದ್ದು ಬಂದಂತಹ ದೇವರು ಒಬ್ಬಾತನೇ, ಆತನೇ ಯೇಸು ಕ್ರಿಸ್ತನು. ಈ ದಿನದಿಂದ ನಿನ್ನ ಸಮಸ್ಯೆಗಳು ಆ ಜೀವಿಸುವ ದೇವರಿಗೆ ಹೇಳುವಾಗ ನಿನ್ನ ಜೀವಿತವು ದೊಡ್ಡ ಮಟ್ಟದ ಆಶೀರ್ವಾದದಿಂದ ಜಯವನ್ನ ಕಾಣುವಂತದ್ದಾಗಿದೆ. ಹಲ್ಲೆಲೂಯಾ. ವಾಕ್ಯ ಗಟ್ಟಿಯಾಗಿ ಹಿಡ್ಕೊಂಡು, ವಾಕ್ಯ ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತಾ ಇದೆ. ವಾಕ್ಯ ನಿಮ್ಮ ಜೀವಿತವನ್ನು ಆಶೀರ್ವಾದದಿಂದ ತುಂಬುವಂತದಾಗಿದೆ. ಯೇಸು ಕ್ರಿಸ್ತನು ಈ ದಿನದಿಂದ ನಿಮ್ಮ ಜೀವಿತದ ದಿಕ್ಕು ದೆಸೆಗಳನ್ನ ಬದಲಾವಣೆ, ಬದಲಾವಣೆ, ದೊಡ್ಡ ಮಟ್ಟದ ಬದಲಾವಣೆಯಿಂದ ತುಂಬುವಂತ ದೇವರು ನನ್ನ ದೇವರು. ಒಂದು ಸಲ ಹಲ್ಲೆಲೂಯಾ. ಚರ್ಚ್ ಒಳಗಡೆ ಬರುವಂತ ಪ್ರತಿಯೊಬ್ಬರು ನಿಮ್ಮ ಮೇಲೆ ದೇವರಾತ್ಮನ ಮೂಲಕವಾಗಿ ಪ್ರವಾದನೆ ನಡೆಯುವಾಗ, ಆಮೇನ್ ಎಂಬುದಾಗಿ ಸ್ವೀಕರಿಸುವಾಗ, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನೀವು ಆಶೀರ್ವಾದವನ್ನ ಕಾಣುವಂತವರಾಗಿದ್ದೀರಿ ಯೇಸುವಿನ ನಾಮದಲ್ಲಿ. ಹಲ್ಲೆಲೂಯಾ. ಯಾವ ರೀತಿಯಿಂದ ದೇವರು ಮರಣವನ್ನ ಜಯಿಸಿ ಗೆದ್ದು ಬಂದನು, ಆತನ ಮಕ್ಕಳಾಗಿರುವ ನಾವುಗಳು ಈ ಲೋಕದಲ್ಲಿ ನಮಗೆ ಬರುವ ಪ್ರತಿಯೊಂದು ಸಮಸ್ಯೆಗಳು, ಪ್ರತಿಯೊಂದು ರೋಗಗಳು, ಪ್ರತಿಯೊಂದು ಚಿಂತೆಗಳು, ಪ್ರತಿಯೊಂದು ಜಗಳಗಳು, ವಿಧ ವಿಧವಾದ ದುರಾತ್ಮನು ತರುವ ಸಮಸ್ಯೆಗಳಿಂದ ನನ್ನ ದೇವರು ಮರಣವನ್ನ ಜಯಿಸಿದ ದೇವರಾಗಿರುವುದರಿಂದ ಎಲ್ಲಾ ವಿಷಯಗಳಲ್ಲಿ ನಾನು ದೇವರಾತ್ಮನನ್ನ ಹೊಂದಿಕೊಂಡು ಜಯವನ್ನ ಸಾಧಿಸುವಂತವರಾಗಿದ್ದೇವೆ ಯೇಸುವಿನ ನಾಮದಲ್ಲಿ. ಹಲ್ಲೆಲೂಯಾ. ಈ ದಿನದಿಂದ ನಿಮ್ಮ ಜೀವನವು ಜಯವನ್ನು ಕಾಣುವಂತದಾಗಿದೆ. ಈ ದಿನದಿಂದ ನಿಮ್ಮ ಜೀವಿತವು ದೊಡ್ಡ ಮಟ್ಟದ ಆಶೀರ್ವಾದವನ್ನ ಕಾಣುವಂತದಾಗಿದೆ. ಈ ದಿನದಿಂದ ಸಂಪೂರ್ಣವಾಗಿ ನೀವುಗಳು ಜಯ ಮಾತ್ರ ಕಾಣುವಂತವರಾಗಿದ್ದೀರಿ ಯೇಸುವಿನ ನಾಮದಲ್ಲಿ.